VIJAYAPURA ಜಿಲ್ಲೆ ಚಡಚಣ ತಾಲೂಕಿನ ಮಣಕಲಿ ಗ್ರಾಮದಲ್ಲಿ ನಾವು ಬಂದಿದ್ದೇವೆ. ಮಣಕಲಿ ಗ್ರಾಮದ ಒಂದು ಚಿರತೆಯೊಂದು ಬೆಳಗ್ಗೆ ಕಂಡು ಬಂದಿತ್ತು. ಆ ಚಿರತೆಯನ್ನು ಈ ಅರಣ್ಯಾಧಿಕಾರಿಗಳು ಮತ್ತು ಪೊಲೀಸ್ ಸಿಬ್ಬಂದಿಗಳಿಗೆ ಮಾಹಿತಿ ನೀಡಿದಾಗ ಅವರು ಕೆಲವೇ ಕ್ಷಣಗಳಲ್ಲಿ ಬಂದು ಇಲ್ಲಿ ಆಗಮಿಸಿದ್ದಾರೆ. ಇಲ್ಲಿನ ಗ್ರಾಮಸ್ಥರು ಈ ಚಿರತೆ ಕಂಡು ಯಾವ ರೀತಿಯಾಗಿ ಅವರು ಭಯಭೀತರಾಗಿದ್ದಾರೆ ಅಂತ ನಮ್ಮೊಂದಿಗಿದ್ದಾರೆ. ಅವ್ರ ಜೊತೆ ಮಾತಾಡ್ಸೋಣ. ಇಲ್ಲಿನ ಈ ರೈತ ಮುಖಂಡರಾಗಿರುವಂತಹ ಜಗನ್ನಾಥ್ ಅವರು ನಮ್ಮ ಜೊತೆ ಇದ್ದಾರೆ, ನಾಗನಾಥ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಮಾತಾಡೋಣ. ಯಾವ ರೀತಿಯಾಗಿ ನಿಮಗೆ ಅನಿಸುತ್ತೆ ಸರ್?
ಇಲ್ಲ, ಇದು ಸಿಗ್ತದ ಇಲ್ಲ ಅನ್ಸಿತ್ ನಮ್ಗೆ ಮೊದಲೇ. ಯಾಕಂದ್ರೆ ಜನರ ಇಲ್ಲೆಲ್ಲ ಪಬ್ಲಿಕ್ ಬಂದು ಹೆಲ್ಪ್ ಮಾಡಿದ್ರು. ಮತ್ತು ಡಿಪಾರ್ಟ್ಮೆಂಟ್ದವರು ನಮ್ಗೆ ಅರಣ್ಯ ಇಲಾಖೆಯವರು ಭಾಳ ಹೆಲ್ಪ್ ಮಾಡಿದಾರ. ಮತ್ತೆ ನಮ್ದು ಹಲಸಂಗಿ ಗ್ರಾಮದಿಂದ ಏನೋ ಹಿರಿಯವ್ರು ಬಂದಿದ್ರಲ್ಲ, ಅವರಿಗೆಲ್ಲ ಹೆಲ್ಪ್ ಮಾಡ್ಬೇಕು ನಿಮ್ ಗೌರ್ಮೆಂಟ್ ವತಿಯಿಂದ.
ಈಗ ಇಲ್ಲಿ ಹಲಸಂಗಿ ಗ್ರಾಮ ಪ್ರಸಿದ್ಧವಾಗಿರುವಂತಹ ಸಾಹಿತಿಗಳ ಗ್ರಾಮ ಆಗಿರುವಂತಹ ಹಲಸಂಗಿ ಗ್ರಾಮದಿಂದ ಗೊಲ್ಲರು ಬಂದಿದ್ದಾರೆ.
ಆಯ್ತು, ಅವ್ರದ್ದು ಹೇಳ.
ಅವರು ಗೊಲ್ಲರು ಅವರ ಕಾರ್ಯಾಚರಣೆಯಿಂದ ಇದನ್ನು ಹಿಡಿಯಲು ಕಾರಣ ಆಗಿತ್ತು ಅಂತೇಳಿ ಇಲ್ಲಿ ತಮ್ಮ ಹೆಸರೇನ್ರಿ?
ಶಂಕರ್
ಶಂಕರ್ ಅವರು. ಯಾವ ರೀತಿಯಾಗಿ ನೀವು ಹಿಡಿದಿರಿ? ಏನ್ ಪ್ಲಾನ್ ಮಾಡಿದ್ರಿ?
ಜಾಳಿಗೆ ಹಾಕ್ಯಾವ್ರಿ.
ಜಾಳಿಗೆ ಹಾಕಿ ಎಲ್ಲ ಇದು ಮಾಡಿ ಎಲ್ಲ ಪಬ್ಲಿಕ್ ನಾವು
ಅಂದ್ರೆ ಜಾಳಿಗೆ ಬಿದ್ದ ಬಳಕ ಮ್ಯಾಲ ಬಿದ್ದಾರ್ರಿ ಅವ್ರು.
ಯಾವ ರೀತಿ ಬೆಳಿಗ್ಗೆ ಎಷ್ಟು ಗಂಟೆ ನಿಮ್ಗೆ ಗೊತ್ತಾಗಿತ್ತು?
6 ಗಂಟೆ ರೀ, 6 ಗಂಟೆಗೆ ಬಂದು ಗೊತ್ತಾಗಿದ್ರಿ.
6 ಗಂಟೆ.
ಮತ್ತು ಮಣಕಲಿ, ಕೊಟ್ಟಾಳ, ಲೋಣಿ ಗ್ರಾಮ ಮಂದಿ ಎಲ್ಲ ಕೂಡಿ, ತದ್ದೇವಾಡಿ ಗ್ರಾಮದವ್ರು ಎಲ್ಲರೂ ಕೂಡಿ ಅಂದ್ರ ಅದು ಹರಸಂಗಿ ಗೊಲ್ಲರವ್ರಿಗೆ ಕರ್ಸಿ ಆ ಜಾಳಿಗೆ ಹಾಕಿ ಅವ್ರ ಏನಾರ ಜಾಳಿಗೆ ಬಿದ್ದ ಬಳಕ ಶಂಕರ್ ಪೈಲ್ವಾನ್ ಮ್ಯಾಗ ಹೋಗಿ ಬಿದ್ದ ಬಳಕ ಎಲ್ಲಾರು ಹೋಗಿ ಹಿಡಕ್ಷಂದ ಅದಕ್ಕೆ ಬಂಧನ ಮಾಡಿ ತಮ್ಮ ಜಾಳಿಗೆ ಒಳಗೆ ಹಾಕ್ಯಾರಿ.
ಚಿರತೆಯನ್ನು ಇಲ್ಲಿ 5-6 ಜನಕ್ಕೆ ಅಟ್ಯಾಕ್ ಮಾಡಿದ್ದಾರೆ. 5-6 ಜನರು ಚಿರತೆ ಅಟ್ಯಾಕ್ ಮಾಡಿದ್ದಾರೆ. ಯಾರ್ಯಾರಿಗೆ ಮಾಡಿದ್ದಾರೆ ಅಂತ ಗೊತ್ತಿದೆ?
ಆ ಚಿರತೆಯನ್ನು ನೋಡಿದ್ರೆ ಭಯಂಕರ ಒಂದು ಭಯಾನಕ ವಾತಾವರಣ.
ಚಿರತೆ
ಬೆಳಗಿನ 7 ಗಂಟೆ ಸಮಯದಲ್ಲಿ ಕಲ್ಲಪ್ಪ ಕ್ವಾಟಳವನಿಗೆ ಪೂರ್ತಿ ಜೀವ ಹೋಗುವ ತರ ಹಲ್ಲೆ ಮಾಡಿದೆ.
6 ಮಂದಿ ಸರ್, 6 ಮಂದಿ.
ಆ ಟೈಮ್ ಸಕಲ ಆ ಎಲ್ಲರಿಗೆ ಜನರಿಗೆ ಮಾಹಿತಿ ಗೊತ್ತಾದ ಮಗ, ಎಲ್ಲ ಕಡೆ ಜನ ಕೂಡದ ಮಗ ಆ ಹಿಡಿಯುವಂತ ಆ ಜಾಣರನ್ನು ಬರೋದ್ರಿಂದ ಹಲಸಂಗಿಯಿಂದ ಕೆಲವೊಂದು ಆ ಗೊಲ್ಲರ ಸಮಾಜದ ಜನರಿಗೆ ಕರೆಸದ ಕೂಡಲೇ ಅದಕ್ಕೆ ಪೊಲೀಸ್ ಇಲಾಖೆಯವರು, ಫಾರೆಸ್ಟ್ ಇಲಾಖೆಯವರು, ಕಂದಾಯ ಇಲಾಖೆಯವರು ಎಲ್ಲರ ಸಹಕಾರ, ಸುತ್ತಮುತ್ತಲಿನ 4-5 ಗ್ರಾಮದ ಎಲ್ಲ ಗ್ರಾಮದ ಸಹಕಾರದಿಂದ ಇವತ್ತಿನ ಒಂದು ಸಾಧನೆ ಗುರಿ ಮುಟ್ಟಿತು. ಆ ಚಿರತೆ ಹಿಡಿದಿದ್ದು ಬಹಳ ಎಲ್ಲರಿಗೂ ಸಂತೋಷ ಆಯ್ತು. ಇಲ್ಲಿ ಯಾರು ವಸ್ತಿ ಮಾಡುವ ಹಾಗಿದ್ದಿದ್ದಿಲ್ಲ. ಸುಮಾರು 3 ತಿಂಗಳವರೆಗೆ ಚಿರತೆ ಕಾಟಿತ್ತಿಲ್ಲಿ.
ಸುಮಾರು 3 ತಿಂಗಳವರೆಗೆ ಚಿರತೆ ಕಾಟ ಇತ್ತು. ರೈತರು ಭಯದಿಂದ ಇದ್ದರು. ಈ ಇಂಡಿ ತಾಲೂಕು ಮತ್ತು ಚಡಚಣ ತಾಲೂಕು ಭಾಗದಲ್ಲಿ ಚಿರತೆ ಇತ್ತು ಅಂತೇಳಿ ಹೆಸರು ಇತ್ತು. ಆದರೆ ಇಂದು ಆ ಚಿರತೆಯನ್ನು ಕಾರ್ಯಾಚರಣೆ ಮಾಡಿ ಹಿಡಿಯಲು ರೈತ ವರ್ಗ, ಗೊಲ್ಲರು ಮತ್ತು ಪೊಲೀಸ್ ಮತ್ತು ಅರಣ್ಯ ಅಧಿಕಾರಿಗಳು ಎಲ್ಲರೂ ಕೂಡಿ ಕಾರ್ಯಾಚರಣೆಯಿಂದ ಈ ಚಿರತೆಯನ್ನು ಹಿಡಿದಿದ್ದಾರೆ. ಇಲ್ಲೇ ಲೋಣಿ ಗ್ರಾಮಸ್ಥರು ಹಿರಿಯರು ನಮ್ಮೊಂದಿಗೆ ಇದ್ದಾರೆ. ಅವರು ಏನು ಮಾತಾಡ್ತಾರೆ ನೋಡಿ ಸರ್. ಹೇಳಿ ಸರ್.
ನಾನು ಲೋಣಿ BK ಗ್ರಾಮದ ಸೋಮಶೇಖರ್ ಮಾಳಾರ್ಗಿ ಸರ್ ಅಂತ. ಇವತ್ತಿನ ದಿವಸ ಬಹಳ ದೊಡ್ಡ ಅನಾಹುತ ಆಗುವುದನ್ನ ಎಲ್ಲಾ ರೈತ ಬಾಂಧವರಾಗ್ಲಿ, 6 ಮಂದಿಗೆ ಗಾಯ ಆಗೈತಿ. ಮತ್ತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಂದಾರ, ಮತ್ತ ಒಬ್ಬ ಸೀರಿಯಸ್ ಅದಾನ, ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದಾರ, ರೈತ ಬಾಂಧವರು ಬಂದಾರ. ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಅಪ್ರಿಷಿಯೇಟ್ ಮಾಡ್ಬೇಕು ಅಂತಂದ್ರ ಹಲಸಂಗಿ ಮತ್ತು ಬೌಡಲ್ ಗೊಲ್ಲರು ಬಹಳ ಮುಖ್ಯವಾದ ಒಂದು ಮೇನ್ ಕೆಲಸ ಮಾಡಿದಾರ. ಅವ್ರಿಗೆ ಮೆಚ್ಚುಗೆ ವ್ಯಕ್ತಪಡಿಸಬೇಕು.
ನಾವು ಸರ್ಕಾರ ಏನೇ ಕೊಡ್ಲಿ, ಆದ್ರೆ ನಾವೆಲ್ಲ ರೈತ ಬಾಂಧವರೆಲ್ಲ ಕೂಡಿ ಅವ್ರಿಗೆ ಏನೇ ಸಹಾಯಧನ ಕೊಡ್ತೀವಿ ನಾವು. ಇದು ಬಹಳ ಮುಖ್ಯದ. ಇಲ್ಲಿ ಆಗ್ತಕ್ಕಂಥ ಅನಾಹುತವನ್ನ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ರೈತ ಬಾಂಧವರು ಮತ್ತು ಎಲ್ಲ ಈ ಅನೇಕ ಸುತ್ತಮುತ್ತ ಹಳ್ಳಿಯ ಎಲ್ಲಾ ಜನರು ಬಂದು ಇದನ್ನ ಹಿಡಿಲಿಕ್ಕೆ ಬಹಳ ಅನುಕೂಲ ಮಾಡಿದ್ದಾರೆ ಮತ್ತು ಅದನ್ನು ಜೀವಂತವಾಗಿ ಹಿಡಿದಾರಲ್ಲ, ಇದು ಬಹಳ ಮಹತ್ವವಾದಂಥದ್ದು. ಅದಕ್ಕೆ ಅವ್ರಿಗೆ ತುಂಬಾ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ.
ಇಲ್ಲಿಯ ಗೊಲ್ಲರಿಗೆ ಮತ್ತು ಅಧಿಕಾರಿಗಳಿಗೆ ಎಲ್ಲರಿಗೂ ಅಭಿನಂದನೆಗಳು ರೈತರು ಸಲ್ಲಿಸಿದ್ದಾರೆ. ನಾವು ಇನ್ನು ಮುಂದೆ ಭಯಮುಕ್ತವಾಗಿ ನಾವಿಲ್ಲಿ ಜೀವನ ಸಾಗಿಸ್ತೇವೆ ಅಂತೇಳಿ ಹೇಳಿ, ಕ್ಯಾಮ್ರಾಮನ್ ಸಂಜಯ್, JANASREENEWS, ಚಡಚಣ.
ಈ ಗಾಯಾಳದವ್ರಿಗೆ ಏನಾದ್ರು.